ಕೂಡು ಕುಟುಂಬದ ಒಗ್ಗಟ್ಟಿನ ಶಕ್ತಿ ಮತ್ತು ಸಾವಯವ ಕೃಷಿಯ ಮಹತ್ ಸಾಧನೆ. ಬೀರಪ್ಪ ವಗ್ಗಿಯವರದ್ದು 7 ಜನ ಅಣ್ಣ ತಮ್ಮಂದಿರ ಕೂಡು ಕುಟುಂಬ. ಎಲ್ಲರೂ ಒಂದೇ ಸೂರಿನಡಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಈ ಕೂಡು ಕುಟುಂಬಕ್ಕೆ 125 ಎಕರೆ ಹಿಡುವಳಿ ಇದೆ. ಇದಲ್ಲದೆ 82 ಎಕರೆಯನ್ನು ಲೀಸ್ ಮೇಲೆ ವಹಿಸಿಕೊಂಡು ಅಲ್ಲೂ ಕೃಷಿ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ವರ್ಷಪೂರ್ತಿ ಬಿಡುವಿಲ್ಲದ ದುಡಿಮೆ ಮತ್ತು ಅಷ್ಟೇ ಭರಪೂರ ವರಮಾನವನ್ನು ಪಡೆಯುತ್ತಿರುವ ಈ ಕುಟುಂಬ ವಿಜಯಪುರ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಭೂ ಹಿಡುವಳಿ ಹೊಂದಿರುವ ಮತ್ತು ಒಕ್ಕಲುತನದಲ್ಲಿ ತೊಡಗಿಸಿಕೊಂಡಿರುವ ಕುಟುಂಬ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೊಡ್ಡ ಹಿಡುವಳಿ ಇದ್ದಾಗ ಸಾವಯವ ಕೃಷಿ ಸಾಧ್ಯವಿಲ್ಲ. ಅದೆಲ್ಲ 1-2 ಎಕರೆ ಇರುವ ಸಣ್ಣ ಹಿಡುವಳಿದಾರರಿಗೆ ಮಾತ್ರ ಸೂಕ್ತನ ಎಂಬ ಮಾತಿದೆ. ಎಕರೆಗಟ್ಟಲೆ ಪ್ರದೇಶದಲ್ಲಿ ಕೃಷಿ ಮಾಡುವುದಿದ್ದರೆ ರಾಸಾಯನಿಕ ಗೊಬ್ಬರ, ಕೀಟನಾಶಕ ಬಳಸಲೇಬೇಕಾಗುತ್ತದೆ ಎಂಬ ಮಾತನ್ನು ಸುಳ್ಳು ಮಾಡಿ ಸಂಪೂರ್ಣ ಸಾವಯವ ಕೃಷಿಯಲ್ಲಿ ಅದ್ಭುತ ಇಳುವರಿ ತೆಗೆದು ಎಲ್ಲರೂ ನಿಬ್ಬೆರಗಾಗುವ ರೀತಿಯಲ್ಲಿ ಸಾಧನೆ ಮಾಡಿದ್ದ ಈ ಕೂಡು ಕುಟುಂಬದ ಕಾರ್ಯ ಸಾಧನೆ ಶ್ಲಾಘನೀಯ. ಬೀರಪ್ಪ ವಗ್ಗಿಯವರ ಕುಟುಂಬ ಇರುವುದು ತುಂಬಾ ಗ್ರಾಮದಲ್ಲಿ. ತಾಂಬಾ ಗ್ರಾಮ, ಇಂಡಿ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ. ಅವರ ಕೃಷಿ ವೈವಿಧ್ಯತೆ ಅಗಾಧವಾಗಿದ್ದು ವಿವರಗಳು ಹೀಗಿವೆ ನೋಡಿ. ನಿಂಬೆಕಾಯಿ 14 ಎಕರೆ, ದ್ರಾಕ್ಷಿ 9 ಎಕರೆ, ಕಬ್ಬು 16 ಎಕರೆ, ಗೋಧಿ 8 ಎಕರೆ, ತೊಗರಿ 65 ಎಕರೆ, ಜೋಳ 8 ಎಕರೆ, ಮೆಕ್ಕೆಜೋಳ 8 ಎಕರೆ. ಇದಲ್ಲದೆ 120 ಫಸಲು ಕೊಡುವ ಮಾವಿನ ಮರಗಳಿವೆ. ಅನೇಕ ವೆರೈಟಿಯ ಮಾವು ಇವರ ತೋಟದ ವಿಶೇಷತೆ. 100 ಅಡಿಕೆ ಮರಗಳಿವೆ, ಫಸಲು ಬರುತ್ತಿವೆ. ಇತ್ತೀಚೆಗೆ ರೋಬಸ್ಟಾ ಕಾಫಿ ಗಿಡಗಳನ್ನು ಹಾಕಿದ್ದಾರೆ. ಇದಲ್ಲದೆ ಅದೇ ಗ್ರಾಮದಲ್ಲಿ 82 ಎಕರೆ ಭೂಮಿಯನ್ನು ಲೀಸ್ ಆಧಾರದ ಮೇಲೆ ಹೊಂದಿ ಅಲ್ಲಿ ಕಡಲೆ, ಜೋಳ ಸೇರಿದಂತೆ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಬೆಳೆದಿದ್ದಾರೆ. ಗುಲಾಬಿ ಗಿಡಗಳು, ಶತಾವರಿ, ಸ್ಟೀವಿಯಾ, ಅಶ್ವಗಂಧ ಸೇರಿದಂತೆ 40 ಬಗೆಯ ಆಯುರ್ವೇದಿಕ್ ಮಹತ್ವದ ಗಿಡಮೂಲಿಕೆಗಳು ಇವರಲ್ಲಿವೆ. ವಿದೇಶಗಳಲ್ಲಿ ಮಾತ್ರ ಸಿಗುವ ಹಲವಾರು ಬಗೆಯ ವಿಲಕ್ಷಣ ಹಣ್ಣು ತಳಿಗಳ ಸಸ್ಯಗಳನ್ನು ಕೂಡ ಇವರು ಬೆಳೆದಿದ್ದಾರೆ. ಹಸು, ಎಮ್ಮೆಗಳು ಸೇರಿ ಒಟ್ಟು 40 ಜಾನುವಾರುಗಳಿವೆ. 8 ವೆರೈಟಿಯ ಕುರಿಗಳು, 10 ಜಾತಿಯ ಕೋಳಿಗಳು ಇವರ ತೋಟದ ವಿಶೇಷ. ಇವೆಲ್ಲವುಗಳ ತ್ಯಾಜ್ಯ ಗಂಜಲಗಳನ್ನು ಬಳಸಿಯೇ ಇವರು ಜೀವಾಮೃತ ತಯಾರು ಮಾಡುತ್ತಾರೆ. ಇವರ ತೋಟದಲ್ಲಿ 3000 ಲೀಟರ್ ಸಾಮರ್ಥ್ಯದ ಜೀವಾಮೃತದ ಟ್ಯಾಂಕ್ ಇದೆ. ಒಟ್ಟಾರೆಯಾಗಿ 8 ತೆರೆದ ಬಾವಿಗಳು, 6 ಕೊಳವೆ ಬಾವಿಗಳ ವ್ಯವಸ್ಥೆಯನ್ನು ಇವರು ಮಾಡಿಕೊಂಡಿದ್ದು ನೀರಿಗೆ ಯಾವುದೇ ಕೊರತೆ ಇಲ್ಲದಂತೆ ನೋಡಿಕೊಂಡಿದ್ದಾರೆ. ಇವರ ತೋಟದಲ್ಲಿ ಹಲವು ವೈಶಿಷ್ಟ್ಯಗಳ ಸಂಗಮವಿದೆ. ವರ್ಷಪೂರ್ತಿ ಫಸಲು ಕೊಡುವ ಲಿಂಬೆಕಾಯಿಯನ್ನು ಇವರು ಬೆಳೆಯುತ್ತಿದ್ದು, ಒಂದು ಗಿಡದಿಂದ ವಾರ್ಷಿಕ 11,000 ಕಾಯಿ ಸಿಗುತ್ತದೆ. ಸ್ಥಳೀಯ ಮಾರುಕಟ್ಟೆಯಲ್ಲಿ 40 ಕೆಜಿ ನಿಂಬೆ ಬ್ಯಾಗು 6,000 ರೂಪಾಯಿಗೆ ಬಿಕ್ರಿಯಾಗುತ್ತದೆ ಮತ್ತು ವಾರ್ಷಿಕ ಲಿಂಬೆಕಾಯಿ ಒಂದರಿಂದಲೇ ಇವರಿಗೆ 65 ಲಕ್ಷ ವರಮಾನ ಬರುತ್ತಿದೆ. ಇನ್ನುಳಿದಂತೆ ಒಣದ್ರಾಕ್ಷಿ ಸುಮಾರು 40 ಟನ್ನಷ್ಟು ಇವರು ಮಾರಾಟ ಮಾಡುತ್ತಾರೆ. ಕಬ್ಬು ನೇರ ಫ್ಯಾಕ್ಟರಿಗೆ ಹೋಗುತ್ತದೆ. ಉಳಿದಂತೆ ಎಲ್ಲ ಕೃಷಿ ಫಸಲುಗಳಿಗೂ ಅದರದೇ ಆದ ಮಾರುಕಟ್ಟೆ ಇದೆ. ಯಾವುದರಲ್ಲೂ ನಷ್ಟವಾಗದ ರೀತಿಯಲ್ಲಿ ಎಲ್ಲವನ್ನೂ ಜೋಡಿಸಿಕೊಂಡು ವ್ಯವಸ್ಥಿತವಾದ ಲೆಕ್ಕಾಚಾರದೊಂದಿಗೆ ಕೃಷಿಯನ್ನು ಉದ್ದಿಮೆಯಂತೆ ಮುನ್ನಡೆಸಿಕೊಂಡು ಹೋಗುವ ಜಾಣ್ಮೆ, ಒಗ್ಗಟ್ಟು ಈ ಕುಟುಂಬದಲ್ಲಿರುವುದು ವಿಶೇಷ. ಮಹಾರಾಷ್ಟ್ರದ ಔರಂಗಾಬಾದಿನಿಂದ ಮೈಕೋ 10 ಎಂಬ ಬದನೆ ತಳಿಯನ್ನು ಮೊದಲ ಬಾರಿಗೆ ವಿಜಯಪುರ ಜಿಲ್ಲೆಗೆ ತಂದು ದೊಡ್ಡ ಮಟ್ಟದಲ್ಲಿ ಬೆಳೆ ತೆಗೆದರು. ಕಾಯಿಪಲ್ಯ ವ್ಯಾಪಾರದಲ್ಲಿ ದಿನಕ್ಕೆ 10,000 ಮೊತ್ತ ಗಳಿಸುವಷ್ಟರ ಮಟ್ಟಿಗೆ ಇವರ ತರಕಾರಿ ಬೆಳೆ ಪ್ರಸಿದ್ಧಿಯಾಗಿತ್ತು. 7 ಮಂದಿ ಗಂಡು ಮಕ್ಕಳು, 2 ಮಂದಿ ಹೆಣ್ಣು ಮಕ್ಕಳ ಒಟ್ಟು ಕುಟುಂಬಕ್ಕೆ ಪಿತ್ರಾರ್ಜಿತವಾಗಿ ಬಂದದ್ದು 3 ಎಕರೆ ಹೊಲ. ತಮ್ಮ ಸ್ವಂತ ಪರಿಶ್ರಮ ಮತ್ತು ಕಠಿಣ ಸಾಧನೆಯಿಂದ ಇಂದು 125 ಎಕರೆ ಭೂಮಿಯನ್ನು ಹೊಂದಿರುವ ಇವರು ಕೃಷಿ ಕ್ಷೇತ್ರದ ಬಹುದೊಡ್ಡ ಸಾಧಕ. ಸಣ್ಣ ಮಾತಲ್ಲ, ಕಳೆದ 30 ವರ್ಷಗಳ ಸತತ ಪ್ರಯತ್ನ ಮತ್ತು ಪರಿಶ್ರಮದ ಫಲವಾಗಿ ಇಂದು ಈ ಕುಟುಂಬ ದೊಡ್ಡ ಹಿಡುವಳಿಯನ್ನು ಹೊಂದಿದೆ. ಇಂದು ವರಮಾನ ಲಕ್ಷಗಳಿದ್ದರೂ ಅದೇ ಸರಳತೆ ಉಳಿಸಿಕೊಂಡು ಬಂದಿದ್ದಾರೆ. ಇವರ ಉತ್ಪನ್ನಗಳು ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಪೂರೈಕೆಯಾಗುವುದರ ಜೊತೆಗೆ ಪುಣೆ, ಸೋಲಾಪುರ್, ಮುಂಬೈ ಸೇರಿದಂತೆ ಅನೇಕ ನಗರ ಪಟ್ಟಣಗಳಿಗೂ ಪೂರೈಕೆಯಾಗುತ್ತವೆ. ಸತತ ಪರಿಶ್ರಮದಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಈ ವಗ್ಗಿ ಕುಟುಂಬ ಮಾದರಿಯಾಗಿ ನಿಲ್ಲುತ್ತದೆ. ಇವರ ಕೃಷಿ ಅನುಭವ ರಾಜ್ಯದ ಎಲ್ಲ ರೈತರಿಗೆ ಮಾರ್ಗದರ್ಶಿ. ಧನ್ಯವಾದಗಳೊಂದಿಗೆ Gramaswarajya Media.